ನಮಸ್ಕಾರ ಸ್ನೇಹಿತರೆ, ಧರ್ಮಸ್ಥಳದಲ್ಲಿ ಯೂಟ್ಯೂಬರ್‌ಗಳ ಮೇಲೆ ಹಲ್ಲೆ ಯತ್ನ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇವೆ. ಅದಕ್ಕೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ All ಮಾಡ್ಕೊಳ್ಳಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ಫುಲ್ಲಾಗಿ ನೋಡಿ. ರಜತ್ ಅವರು ಬಿಗ್ ಬಾಸ್ ರಜತ್ ಅವರು ಸೌಜನ್ಯ ಮನೆಗೆ ಭೇಟಿಗೆ ಹೋಗುವಾಗ ಯೂಟ್ಯೂಬರ್ಗಳು ಬಂದು ರಜತ್ ಅವರನ್ನು ಮಾತನಾಡಿಸುವಾಗ ಅಲ್ಲಿ ಕುಲ್ರಾಮ್ ಪೇಜ್ ಚಾನಲ್ ಅವರು ಅಜಯ್ ಅವರು, ಸಂಚಾರಿ ವಿಜಯ್ ಅವರು, ಯುನೈಟೆಡ್ ಮೀಡಿಯಾ ಅಭಿಷೇಕ್ ಅವರು ಮೇಲೆ ದಾಳಿ ಮಾಡಿದ್ದಾರೆ. ಪುಂಡಗಳು ದಾಳಿಯನ್ನು ಮಾಡಿದ್ದಾರೆ. ಕ್ಯಾಮ್ರಾವನ್ನು ಪುಡಿ ಪುಡಿ ಮಾಡಿ ಕ್ಯಾಮ್ರಾ ಹೊಡೆದ ನಂತರ ವಿಡಿಯೋ ಆಗದಿದ್ದಲ್ಲಿ ಅವರ ಮೇಲೆ ಹೆಂಗೆ ಮನಸ್ಸಿಗೆ ಬಂದ ಹಾಗೆ ಹೊಡೆದಿದ್ದಾರೆ. ಧರ್ಮಸ್ಥಳ ಹೋಗುತ್ತಿದ್ದ ಧರ್ಮಸ್ಥಳವನ್ನು ಹಾಳು ಮಾಡುತ್ತಿದ್ದಾರೆಂದು ಹೊಡೆದಿದ್ದಾರೆ. 3 ಜನಗಳಿಗೆ ಪೆಟ್ಟಾಗಿದೆ. ಗೌರ್ಮೆಂಟ್ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿದ್ದಾರೆ. ಹಾಡುವಾಗಲೇ ಹೊಡೆದರೆ ಅಂದರೆ ಹೇಗೆ, ಯಾವ ವ್ಯವಸ್ಥೆ ಅಂತ ನೀವೇ ನೋಡಿಕೊಳ್ಳಿ. ಪುಣ್ಯಕ್ಷೇತ್ರದಲ್ಲಿ ಹೊಡೆಯುತ್ತಿದ್ದಾರೆ ಅಂದರೆ ಏನು ಇದು? ಯೂಟ್ಯೂಬರ್ಗಳು ಕ್ಷೇತ್ರ ಹೆಸರನ್ನು ಯೂಟ್ಯೂಬರ್ಗಳು ಹಾಳು ಮಾಡುತ್ತಿದ್ದಾರೆ ಅಲ್ಲಿ ಅಲ್ಲಿನ ಜನನೇ ಹಾಳು ಮಾಡುತ್ತಿದ್ದಾರೆ. ಪೊಲೀಸರಿಗೆ ದೂರು ಕೊಡಲು ಹೋಗಿದ್ದಾರೆ. ಇನ್ನೇನು ಕ್ರಮ ಕೈಗೊಳ್ಳುತ್ತಾರೆ. ಅವರು ದೂರು ಕೊಡಬಹುದಾಗಿತ್ತು, ಬಟ್ ಯಾಕೆ ಹೊಡೆದರು? ಅವರನ್ನು ಯಾರು ಕಳಿಸಿಕೊಟ್ಟರು? ಅವರು ಸ್ವಯಂ ಬಂದಾರಾ ಅಥವಾ ಅವರು ಹಿಂದೆ ಇರುವವರು ಯಾರು ಎಂದು ತಿಳಿಯಬೇಕಾಗಿದೆ. ಜನಕ್ಕೆ ಅರ್ಥವಾಗಬೇಕೆಂದರೆ ನಾವು ಧರ್ಮಸ್ಥಳ ಹೆಸರು ತೆಗೆದುಕೊಳ್ಳಬೇಕಾಗುತ್ತದೆ. ಯಾಕಂದರೆ ನಾವು ನೇತ್ರಾವತಿ ನದಿ ಅದರಿಂದ ಯಾರಿಗೂ ಅರ್ಥವಾಗುವುದಿಲ್ಲ. ಅದಕ್ಕೆ ಧರ್ಮಸ್ಥಳ ಹೆಸರನ್ನು ಉಪಯೋಗಿಸಬೇಕಾಗುತ್ತದೆ. ಧರ್ಮಸ್ಥಳ ಹೆಸರನ್ನು ಯಾಕೆ ಉಪಯೋಗಿಸ್ತಾರಂತೆಂದು ಅವರು ಹಲ್ಲೆ ಮಾಡಿದ್ದಾರೆ. ನೋಡೋಣ, ದೂರು ಕೊಟ್ಟಿದ್ದಾರೆ, ಮುಂದೆ ಏನಾಗುತ್ತೆ ಅಂತ ಅಲ್ಲಿವರೆಗೂ ಕಾದು ನೋಡೋಣ. ಅದಕ್ಕೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೊಸ ವಿಡಿಯೋ ಹಾಕ್ತೀವಿ.